ಇದು ನನ್ನ ಅಜ್ಜಿ ಮನೆ. ಹಲೋ, ನಮಸ್ಕಾರ. ಇದು ಹೊಸದಾಗಿ ಮಾಡಿರೋ ಮನೆ. ಹಳೆ ಮನೆ ಇದ್ದಿದ್ ಪ್ಲೇಸಿಗೆ ಈ ಮನೆ ಮಾಡಿದ್ದಾರೆ. ಹಳೆ ಮನೆ ಗುರ್ತಿಗೆ ಈ ತುಳಸಿ ಪಾಟ್ ಮಾತ್ರ ಇದೆ ಈಗ. ಅಜ್ಜಿ ಮನೆ ಅಂದ್ರೆ ಎಲ್ಲರಿಗೂ ಒಂದ್ ಎಮೋಷನ್. ಹಾಗೆ ನನಗ್ ಕೂಡ 50% ಬಾಲ್ಯ ಅಂತೂ ಅಜ್ಜಿ ಮನೇಲೆ ಕಳ್ದಿರ್ತೀವಿ. ಆದ್ರೆ ಇವಾಗ ಹಳೆ ಅಜ್ಜಿ ಮನೆನೂ ಇಲ್ಲ, ಅಜ್ಜಿನೂ ಇಲ್ಲ. ನಮ್ಮ ಅಜ್ಜಿ ಮನೇಲಂತೂ ದೇವ್ರನ್ನ ತುಂಬಾ ಪೂಜೆ ಮಾಡ್ತಾರೆ. ಪ್ರತಿದಿನ ಸಂಜೆ ಶಂಖ ಜಾಗ್ಟೆ ಇಲ್ದೆ ಪೂಜೆ ಮುಗಿಯಲ್ಲ. ಇವರೇ ನನ್ನ ಅಜ್ಜ ಅಜ್ಜಿ. ಅಜ್ಜನಂತೂ ನಾನ್ ನೋಡೇ ಇಲ್ಲ. ಅಮ್ಮ ಚಿಕ್ಕೋರಿರ್ಬೇಕಾದ್ರೇನೆ ಅಜ್ಜ ತೀರೋಗಿದ್ರಂತೆ. ಅಜ್ಜಿ ಜೊತೆ ಇದ್ದಷ್ಟ್ ದಿನಾನು ಒಳ್ಳೆ ಮೆಮೊರೀಸ್ ಇದೆ. ಇವಾಗ ಈ ಮನೇಲಿ ಅತ್ತೆ ಮಾವ ಇದಾರೆ. ಅತ್ತೆ ಮಾವನು ಅಷ್ಟೇ ತುಂಬಾ ಚೆನ್ನಾಗ್ ನೋಡ್ಕೊಳೋರು ಚಿಕ್ಕೋರಿದ್ದಾಗ ಬಂದ್ರೆ. ನಮ್ಮ ಅಜ್ಜಿ ಮನೆ ಕಳ್ಸ. 3 ಬಸ್ ಚೇಂಜ್ ಮಾಡ್ಕೊಂಡು ಹೋಗ್ಬೇಕಿತ್ತು. ಅಜ್ಜಿ ಮನೆಯಿಂದ ಹೊರಟ್ವಿ ಅಂದ ತಕ್ಷಣ ಅಜ್ಜಿ ದುಡ್ಡು ಕೊಡ್ದಲೆ ಬಿಡ್ತಿರ್ಲಿಲ್ಲ. ಇವತ್ ನಾವ್ ಎಷ್ಟೇ ದುಡಿದ್ರು ಆ ನೆಮ್ಮದಿ ಸಿಗಲ್ಲ. ನಮ್ಮ ಅಜ್ಜಿ ಮನೆಗ್ ಹೋಗ್ಬೇಕು ಅಂದ್ರೆ ಭದ್ರಾ ನದಿನ ದಾಟ್ಕೊಂಡ್ ಹೋಗ್ಬೇಕು. ನಾನ್ ಹುಟ್ಟಾಗ ಕೂಡನು ಇದು ಸೇತುವೆ ಆಗಿರ್ಲಿಲ್ವಂತೆ, ತೆಪ್ಪದಲ್ಲಿ ಕರ್ಕೋಗಿದಂತೆ. ಸೇತುವೆ ಇಲ್ಲ ಅಂದ್ರೆ ಬೇರೆ ರೋಡ್ ಇಲ್ಲ ಓಡಾಡಕ್ಕೆ. ಅವಾಗೆಲ್ಲ ಜೀವನ ನಡ್ಸಕ್ಕೂ ಎಷ್ಟ್ ಕಷ್ಟ ಪಟ್ಟಿರ್ಬೇಕು ಅನ್ಸುತ್ತೆ ಈ ಸೇತುವೆ ನೋಡಿದ್ರೆ. ಆದ್ರೆ ಇಲ್ಲಿ ಕಾಫಿ, ಮೆಣಸು, ಅಡ್ಕೆ ಅಂತೂ ತುಂಬಾ ಚೆನ್ನಾಗ್ ಬರುತ್ತೆ ಫಸ್ಲು. ಮೆಣಸಿನ ಬೀಳಂತೂ ತುಂಬಾ ಹೈಟು ನಮ್ ಕಡೆಗಿಂತನೂ. ಅಜ್ಜಿ ಇರುವವರೆಗೂ ಮಾತ್ರ ಅಜ್ಜಿ ಮನೆ. ನಿಮ್ಗೂ ನಿಮ್ಮ ಅಜ್ಜಿ ಮನೆ ಇಷ್ಟನಾ? ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಬಾಯ್.